ಹಾಯ್ ಎಲ್ಲ ನನ್ನ ಪ್ರೀತಿಯ ವಿದ್ಯಾರ್ಥಿಗಳಿಗೆ ಪರಿಶ್ರಮ ಉಚಿತ ನವೋದಯ ತರಬೇತಿ ಕೇಂದ್ರಕ್ಕೆ ತಮಗೆಲ್ಲರಿಗೆ ಸ್ವಾಗತ. ಆತ್ಮೀಯ ವಿದ್ಯಾರ್ಥಿಗಳೇ, ನಾವು ಇವತ್ತಿನ ದಿವಸ ನವೋದಯ ಮೆಂಟಲ್ ಎಬಿಲಿಟಿ ಆಗಿರ್ತಕ್ಕಂಥ ಜಿಯೋಮೆಟ್ರಿಕಲ್ ಫಿಗರ್ ಕಾಂಪ್ಲೇಷನ್ ಅಂತಂದ್ರೆ ವೃತ್ತ, ತ್ರಿಕೋನ, ಚೌಕದ ಈ ಒಂದು ಚಿತ್ರಗಳನ್ನ ಯಾವ ರೀತಿ ನಾವು ಪೂರ್ಣಗೊಳಿಸಬೇಕು ಅಂತೇಳಿ ನಾವು ಇವತ್ತಿನ ದಿವಸ ಸರಿಯಾಗಿ ಅರ್ಥ ಮಾಡ್ಕೊಳ್ಳೋಣ. ನವೋದಯಲ್ಲಿ ಕೇಳ್ತಕ್ಕಂಥ ಆರನೇ ಭಾಗವಾಗಿರ್ತಕ್ಕಂಥ ಈ ಒಂದು ಅಧ್ಯಾಯದೊಳಗ ನಮಗೆ ಬಹಳ ಇಂಪಾರ್ಟೆಂಟ್ ಆಗಿ ನಾಲ್ಕು ಪ್ರಶ್ನೆಗಳು ಬೀಳ್ತಾವ. ಈ ನಾಲ್ಕು ಪ್ರಶ್ನೆಗಳಿಗೆ ನಾಲ್ಕು ಉತ್ತರವನ್ನ ಯಾವ ರೀತಿ ನಾವು ಫಿಲ್ ಮಾಡಬೇಕು ಅಂತೇಳಿ ಇವತ್ತಿನ ದಿವಸ ನೀವು ಏನಾದರೂ ನೋಡಿದ್ರೆ ಸಾಕು, ನೀವು ಮತ್ತೆ ಇವತ್ತಿನ ಕ್ಲಾಸ್ನಲ್ಲಿ ಸಹ ನೀವು 4 ಮಾರ್ಕ್ಸ್ ಅನ್ನ ನಿಮ್ಮ ಜೇಬಿನಲ್ಲಿ ಇಟ್ಕೋಬಹುದು. ಇವತ್ತೇ ಕ್ಲಾಸ್ ಸ್ಟಾರ್ಟ್ ಮಾಡೋಣ. ಈ ಒಂದು ವಿಡಿಯೋ ಇಷ್ಟ ಆಗಿದ್ರೆ ಏನ್ ಮಾಡ್ರಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ತಿಳಿಸ್ರಿ. ಯಾವುದೇ 1 ರೂಪಾಯಿ ಫೀಸ್ ಇರಲ್ಲ. ನೀವೇನ್ ಮಾಡ್ಬೋದು, ಉಚಿತವಾಗಿ ಕ್ಲಾಸ್ಗಳನ್ನ ಪ್ರತಿ ದಿವಸನೂ ನೋಡ್ಬಹುದು. ಇನ್ನು ಯಾರಾದ್ರೂ ಕ್ಲಾಸ್ ನೋಡ್ತಾ ಇದ್ರಿ ಅಂದ್ರೆ ನಿಮ್ಗೆ ಸಿಲೆಬಸ್ ಪ್ರಕಾರ ಕ್ಲಾಸ್ಗಳು ಬೇಕಾಗಿತ್ತಪ್ಪ ಅಂತಂದ್ರೆ ನೀವೇನಾದ್ರೂ ನವೋದಯ ಅಪ್ಲಿಕೇಶನ್ ಹಾಕಿದ್ರ ಆ ಅರ್ಜಿಯ ನಂಬರನ್ನ, ಆಧಾರ್ ಕಾರ್ಡ್ ನಂಬರನ್ನ ಮತ್ತು ನಿಮ್ಮ ಡೇಟ್ ಆಫ್ ಬರ್ತ್ ವಾಟ್ಸಪ್ ನಂಬರನ್ನ ನೀವೇನ್ ಮಾಡ್ರಿ, ನಮ್ಮ ಆಫೀಸ್ ನಂಬರ್ಗೆ ಏನ್ ಮಾಡ್ರಿ, ನೀವು ವಾಟ್ಸಪ್ ಮುಖಾಂತರ ನೀವು ತಿಳಿಸ್ಕೊಡ್ರಿ. ಹಂಗಿದ್ರ ಇವತ್ತಿನ ಕ್ಲಾಸ್ ಸ್ಟಾರ್ಟ್ ಮಾಡೋಣ. ಓಕೆ ನೋಡ್ರಿ ವಿದ್ಯಾರ್ಥಿಗಳೇ, ಇಲ್ಲಿ ಏನಾಗೈತೆ, ಕ್ವಶನ್ಸ್ ಫಿಗರ್, ಹೌದಾ, ಸಮಸ್ಯಾ ಚಿತ್ರ ಮತ್ತು ಆನ್ಸರ್ಸ್ ಫಿಗರ್, ಉತ್ತರ ಚಿತ್ರಗಳದಾವ. ಇಲ್ಲಿ ಏನ್ ಮಾಡೋಣಪ್ಪ ಅಂತಂದ್ರೆ ಈ ರೀತಿ ಒಂದು ವೃತ್ತ ಅದ. ಇಲ್ಲಿ ಏನಾಗಿದೆ, ಒಂದು ವೃತ್ತದೊಳಗ ಅರ್ಧ ಭಾಗ ಚಿತ್ರ ಎಲ್ಲದ ರೀ, ಇಲ್ಲದ, ಹೌದಾ, 1 ರೂಪಾಯಿದಾಗ 4ನೇ ಭಾಗ ಅಂತ ಕರಿತೀವಿ. ಹಂಗಿದ್ರ ಈ ಚಿತ್ರವನ್ನು ಯಾವ ರೀತಿ ನಾವು ಪೂರ್ಣಗೊಳಿಸ್ಬೇಕಪ್ಪ ಅಂತಂದ್ರ ಇಲ್ಲಿ ನೋಡ್ರಿ, ಈ ರೀತಿ ಚಿತ್ರವನ್ನ ಪೂರ್ಣಗೊಳಿಸಿದಾಗ ಇದೇನಾಗ್ತತ್ರಿ, ಇದು ಒಂದು ವೃತ್ತ ಆಗ್ತದ. ಈ ರೀತಿ ಚಿತ್ರವನ್ನು ಪೂರ್ಣಗೊಳಿಸಿದ್ರಿ ಹಂಗಾದ್ರೆ ನಮಗೆ ಯಾವುದನ್ನ ಕಂಡುಹಿಡಿಬೇಕಂತ್ರ ಇಲ್ಲಿ ನೋಡ್ರಿ, ಈ ರೀತಿ ಮಾಡ್ಕೊಂಡ್ಬಿಡುದು ನೀವು ಬಹಳ ಈಜಿ ಆಗ್ತದ. ಈ ರೀತಿ ಚಿತ್ರ ಎಲ್ಲಿ ಕಂಡುಹಿಡಿ ನೋಡ್ರಿ, ಇಲ್ಲಿ ನೋಡ್ರಿ, ಇದು ರಾಂಗ್ ಆಗ್ತದ ನೋಡ್ರಿ, ಇದು ರಾಂಗ್ ಆಗ್ತದ, ಇದು ರಾಂಗ್ ಆಗ್ತದ. ಈ ರೀತಿ ಚಿತ್ರ ಎಲ್ಲಿ ಹೋಲಿಕೆ ಆಗ್ತದ ಅಂತಂದ್ರ ಆಪ್ಷನ್ಸ್ ಏನಾಗ್ಯದ ರೀ, ಬಿ ಒಳಗ ಹೋಲಿಕೆ ಆಗ್ತದ. ಹಂಗಾದ್ರ ನಮ್ಮ ಆಯ್ಕೆ ಯಾವ್ದಾಗ್ತದ, ಬಿ ಆಗ್ತದ. ಎಸ್, ತಿಳಿತಾ? ಹಂಗಿದ್ರ ಮುಂದಿನ ಪ್ರಶ್ನೆ ನೋಡ್ರಿ, ಇದಕ್ಕೆ ಈಸಿ ಆಗಿರ್ತಕ್ಕಂಥ ಪ್ರಶ್ನೆ ಅದ. ಇಲ್ಲಿ ನೋಡ್ರಿ, ಇಲ್ಲಿ ಒಂದು ಚಿತ್ರವನ್ನ ಕೊಟ್ಟಿದ್ದಾರ, ಇಲ್ಲಿ ತ್ರಿಕೋನವನ್ನ ಕೊಟ್ಟಿದ್ದಾರ, ಹೌದಾ? ಹಂಗಿದ್ರ ಇಲ್ಲಿ ನೋಡ್ರಿ, ತ್ರಿಭುಜವನ್ನ ಹೆಂಗ್ ಪೂರ್ಣಗೊಳಿಸಿ ನೋಡ್ರಿ, ಜಸ್ಟ್ ಏನು ಇಲ್ಲ, ಇಷ್ಟು ನೀವು ಏನಾದ್ರೂ ಅರ್ಥ ಆಯ್ತಾ ಒಂದು ಚಿತ್ರವನ್ನು ಹೇಗೆ ಪೂರ್ಣಗೊಳಿಸ್ಬೇಕಂತೇಳಿ. ಹಂಗಾದ್ರೆ ಈ ಚಿತ್ರ ಒಂದು ಎಲ್ಲಿದೆ ನಮ್ಮ ಆಯ್ಕೆ ಒಳಗ, ಆಪ್ಷನ್ ಸಿ ಒಳಗಿಲ್ಲ, ಆಪ್ಷನ್ ಸಿ ಇಲ್ಲ, ಆಪ್ಷನ್ ಡಿ ಇಲ್ಲ, ಆಪ್ಷನ್ ಸಿ ಎದ್ರೊಳಗದ ರೀ, ಆಪ್ಷನ್ ಬಿ ಒಳಗದ. ಈ ಚಿತ್ರ ಏನಪ್ಪಾ ಅಂತಂದ್ರ ನಮ್ಗ ಆ ತ್ರಿಕೋನವನ್ನು ಪೂರ್ಣಗೊಳಿಸ್ಲಿಕ್ಕ ಸಹಾಯ ಆಗ್ತದ. ಅಂಡರ್ಸ್ಟ್ಯಾಂಡ್ ಆಗ್ತಾ ಇದೆ? ಆರನೇ ಅಧ್ಯಾಯದೊಳಗೆ ಯಾವ ರೀತಿ ಪ್ರಶ್ನೆಗಳು ಬರ್ತಾವ, ಬಹಳ ಈಜಿ ಇರ್ತದೆ. ಸ್ವಲ್ಪ ಏನ್ ಮಾಡ್ಬೇಕು ನೀವು, ತಲೆಯನ್ನ ಥಿಂಕ್ ಮಾಡ್ಬೇಕು. ಸ್ವಲ್ಪ ಏನ್ ಮಾಡ್ಬೇಕು ನೀವು, ಥಿಂಕ್ ಮಾಡ್ಬೇಕು. ಹಂಗಿದ್ರೆ ನೆಕ್ಸ್ಟ್ ಪ್ರಶ್ನೆ ನೋಡೋಣ. ನೋಡ್ರಿ, ಈ ಚಿತ್ರ ಯಾವ ರೀತಿ ಇದೆ ನೋಡ್ರಿ, ಇದು ತ್ರಿಭುಜವನ್ನ ನಾವು ಪೂರ್ಣಗೊಳಿಸ್ಬೇಕು. ಜಸ್ಟ್ ಏನು ಇಲ್ಲ ನೋಡ್ರಿ, ಇದ್ರೊಳಗ ನೋಡ್ಕೋಬೇಕು. ಆಯ್ಕೆ ಒನ್ನೊಳಗೆ ಏನದ ನೋಡ್ರಿ, ನೋಡ್ರಿ ಇಂಥ ಒಂದು ಚಿತ್ರ ಎಸ್, ಈಜಿ ಆಗಿದೆ, ಹೌದಾ? ಹಂಗಿದೆ ನೋಡ್ರಿ, ಒಂದನೇ ಆಯ್ಕೆದೊಳಗಿದೆ ಇಲ್ಲ, ಎರಡನೇ ಆಯ್ಕೆದೊಳಗಿದೆ. ಎಸ್, ಯಾವ ಆಯ್ಕೆ ಒಳಗದರಿ? ಮೂರನೇ ಆಯ್ಕೆದೊಳಗ ನಮಗೇನಾಗ್ತದ? ಉತ್ತರ ಸಿಗ್ತದ. ಇಷ್ಟು ಈಜಿ ಇರ್ತದ್ರಿ. ಬಹಳ ಇದ್ರೊಳಗೆ ಏನ್ ಮಾಡಪ್ಪ ಅಂತಂದ್ರ ಟೈಮ್ ವೇಸ್ಟ್ ಮಾಡುವಂತಿಲ್ಲ. ಒಂದ್ಸಲ ನೀವು ಯೋಚನೆ ಮಾಡಿದ್ರೆ ಯಾವ ರೀತಿ ನಾ ಬಿಡಿಸ್ತಾ ಇದೀನಲ್ಲ ಈ ರೀತಿ ನೀವು ನೋಡ್ಕೊಂಡು ಏನ್ ಮಾಡ್ಬೋದು, ಅಲ್ಲಿ ಉತ್ತರವನ್ನ ಈಸಿಯಾಗಿ ಕಂಡುಹಿಡಿಬಹುದು. ನೆಕ್ಸ್ಟ್ ಪ್ರಶ್ನೆ ನೋಡ್ರಿ. ನೋಡ್ರಿ ಇಲ್ಲಿ ಒಂದದ, ಇಲ್ಲಿ ವೃತ್ತವನ್ನ ನಾವು ಪೂರ್ಣಗೊಳಿಸಬೇಕು. ಯಾವ್ದು ಆನ್ಸರ್ ಆಕೈತಿ ನೋಡ್ರಿ. ಜಸ್ಟ್ ಏನೂ ಇಲ್ಲ, ನೀವೇನ್ ಮಾಡ್ಬೇಕಪ್ಪ ಅಂತಂದ್ರೆ ಈ ಒಂದು ವೃತ್ತವನ್ನ ಈ ರೀತಿ ನೀವೇನ್ ಮಾಡ್ಬೋದ್ರಿ, ಪೂರ್ಣಗೊಳಿಸಬಹುದು. ಹೌದಾ? ಜಸ್ಟ್ ನೋಡ್ರಿ. ಹಂಗಿದ್ರ ನಮಗ್ ಈ ರೀತಿ ಸೇಪ್, ಎಸ್ ಆನ್ಸರ್ ಇಲ್ಲಿದೆ ನೋಡ್ರಿ, ಈ ರೀತಿ ಸೇಪ್ ಆನ್ಸರ್ ಇಲ್ಲಿದೆ ನೋಡ್ರಿ. ಇದು ಆಗ್ತದ, ಇದು ರಾಂಗ್ ಆಗ್ತದ, ಇದು ರಾಂಗ್ ಆಗ್ತದ. ಏನಾಗ್ತದ ಅಂದ್ರೆ ಇಲ್ಲಿ ಇದು ರಾಂಗ್ ಆಗ್ತದ. ಎರಡೂ ಚಿತ್ರಗಳು ನೋಡ್ಲಿಕ್ಕೆ ಸೇಮ್ ಕಾಣ್ತದ, ಹೌದಾ? ಇಲ್ಲಿ ಉತ್ತರ ಚಿತ್ರವನ್ನ ನೋಡಿದಾಗ ಏನಾಗ್ತದಪ್ಪ ಅಂತಂದ್ರೆ ನಮ್ಗ options C is right answer ಆಗ್ತದ. ಈ ವೃತ್ತವನ್ನ ಪೂರ್ಣಗೊಳಿಸಿದಾಗ ನಮ್ಗೆ ಏನಾಗ್ತದ, ಆಯ್ಕೆ ಒಳಗ ಈ ಒಂದು ಆನ್ಸರ್ಸ್ ಫಿಗರ್ಸ್ ಒಳಗ ಯಾವ ಉತ್ತರ ಸಿಗ್ತದ ಅಂತೇಳಿ ನಮ್ಗೆ ಗೊತ್ತಾಗ್ತದ. ಹಂಗಿದ್ರ ವಿದ್ಯಾರ್ಥಿಗಳ ನೆಕ್ಸ್ಟ್ ಪ್ರಶ್ನೆ ನೋಡ್ರಿ, ಎಷ್ಟು ಈಸಿ ಆಗಿದೆ. ಕ್ವಶನ್ಸ್ ಫಿಗರ್ ನಲ್ಲಿ ಯಾವ ರೀತಿ ಚಿತ್ರ ಅದ ಅಂತೇಳಿ ನೋಡ್ಕೋಬೇಕು ನಾವು, ಹೌದಾ? ಈ ರೀತಿ ಏನಪ್ಪಾ ಅಂತಂದ್ರೆ ನಮ್ಗ ಚಿತ್ರ ಪೂರ್ಣಗೊಳಿಸ್ಲಿಕ್ಕೆ ಸಾಧ್ಯ ಆಗ್ತದ, ಹೌದಾ? ಈ ರೀತಿ ಚಿತ್ರ ಎಲ್ಲಿದೆ ನೋಡ್ರಿ, ಇದು ಆಗ್ತದ, ಆಗೋದಿಲ್ಲ, ಇದು ಆಗ್ತದ, ಆಗೋದಿಲ್ಲ, ಇದು ಆಗ್ತದ, ಆಗೋದಿಲ್ಲ. ಹಾಗಾದ್ರೆ ಇವೆರಡೂ ಚಿತ್ರ ಒಂದೇ ಕಾಣುವುದರಿಂದ ಏನಾಕತಿ, ಆಕಾರದೊಳಗ ಬದಲಾವಣೆ, ಹೌದಾ? ಇದೇನಾಗಿದೆ, ಸ್ವಲ್ಪ ಚಿಕ್ಕದಾದ ಚಿತ್ರವಾಗಿದೆ. ಇದೇನಾಗಿದೆಪ್ಪ ಅಂತಂದ್ರೆ ಇದಕ್ಕೆ ಹೋಲಿಕೆಯಾಗುವ ಚಿತ್ರವಾಗಿದೆ. ಆಗಿದ್ದುವಾಗ ನಮ್ಗೆ ಏನಾಗ್ತದ ಅಂದ್ರ ಆಪ್ಷನ್ಸ್ ಏನಾಗ್ತದ ರೀ, ಬಿ ಆಗ್ತದ. ಎಲ್ಲ ಚಿತ್ರವನ್ನು ಏನ್ ಮಾಡ್ರಿ, ನಿಮ್ ನೋಟ್ಬುಕ್ ನಲ್ಲಿ ತೆಗೆದುಕೊಂಡು ನೀವು ಪ್ರಾಕ್ಟೀಸ್ ಮಾಡಿದ್ರೆ ನಿಮ್ಗೂ ಏನಾಗ್ತದ, ಈಜಿ ಆಗ್ತದೆ. ಇಲ್ಲಿ ನೋಡಿ, ಚೌಕವನ್ನ ಪೂರ್ಣಗೊಳಿಸಬೇಕು. ಏನೂ ಇಲ್ಲ, ಜಸ್ಟ್ ಇಷ್ಟು ಮಾಡಿದ್ರೆ ಸಾಕು. ಇಷ್ಟು ಮಾಡಿದ್ರೆ ನಿಮಗೆ ಚಿತ್ರ ಏನಾಗ್ತದ ನೋಡ್ರಿ. ಎಸ್ ನೋಡ್ರಿ, ಈ ರೀತಿ ಎಲ್ಲ ಡಯಾಗ್ರಾಮ್ ಎಲ್ಲಿದೆ ನೋಡ್ರಿ, ಲೆಂತ್ ನೋಡ್ಕೋಬೇಕು ನೀವು, ಹೌದಾ? ಉದ್ದ ಎಷ್ಟದ ಇಲ್ಲಿ ನೋಡ್ರಿ. ಫಸ್ಟ್ನೇದ ಆಯ್ಕೆ ನೋಡಿದಾಗ ನಮ್ಗೆ ಇದರ ರೈಟ್ ಅನಿಸ್ತದೆ, ಇದು ಏನಾಗ್ತದ ಸೇಮ್ ಅನಿಸ್ತದೆ, ಆಮೇಲೆ ಇದು ಏನ ಸೇಮ್ ಅನಿಸ್ತದೆ, ಇದು ಸೇಮ್ ಅನಿಸ್ತದ. ಹಾಗಿದ್ರೆ ನೋಡ್ರಿ ಇಲ್ಲಿ ಏನಾಗ್ತದ, ಫಸ್ಟ್ ಆಯ್ಕೆ ನೋಡಿದಾಗ ನೋಡ್ರಿ ಇದು ಸೇಮ್ ಅನಿಸ್ತದ, ಇದು ಚಿತ್ರ ಹಾಗೆ ಅನಿಸ್ತದ, ಹೌದಾ? ಇದು ಚಿತ್ರ ಹಾಗೆ ಅನಿಸ್ತದ, ಇದು ಚಿತ್ರ ಹಾಗೆ ಅನಿಸ್ತದ. ಆದರೆ ಏನಪ್ಪಾ ಅಂತಂದ್ರೆ ಈ ಒಂದು ಎರಡು, ಹೌದಾ, ಎಷ್ಟು ಡಿಸ್ಟೆನ್ಸ್ ಐತಿ ಅದು ನೋಡ್ಕೋಬೇಕು ನಾವು. ಹಾಗಿದ್ರೆ ಏನಾಗ ಇದು ರಾಂಗ್ ಆಗ್ತದ, ಇದು ರಾಂಗ್ ಆಗ್ತದ, ಇದು ರಾಂಗ್ ಆಗ್ತದ, ಇದೇನಾಗ್ತದ ರೀ, ರೈಟ್ ಆನ್ಸರ್ ಆಗ್ತದ. ನಮ್ಮ ಆಯ್ಕೆ ಯಾವ್ದಾಗ್ತದ ರೀ, ಡಿ ಆಗ್ತದ. ಯಾವ್ದಾಗ್ತದ ರೀ, ಡಿ ಆಗ್ತದ. ಮುಂದಿನ ಪ್ರಶ್ನೆ ನೋಡೋಣ. ಜಸ್ಟ್ ನೋಡ್ರಿ, ಈ ಚಿತ್ರವನ್ನ ಏನ್ ಮಾಡ್ಬೇಕು ನಾವು, ಚೌಕವನ್ನ ಪೂರ್ಣಗೊಳಿಸಬೇಕು. ಎಸ್, ಚೌಕವನ್ನ ಏನ್ ಮಾಡ್ಬೇಕ್ರಿ, ಪೂರ್ಣಗೊಳಿಸ್ಬೇಕು. ಈ ರೀತಿ ಚಿತ್ರ ಎಲ್ಲಿದೆ ನೋಡ್ರಿ, ಇದು ಆಗ್ತದ, ಆಗೋದಿಲ್ಲ ನೋಡ್ರಿ, ಇದು ಆಗ್ತದ, ಆಗೋದಿಲ್ಲ, ಇದು ಆಗೋದಿಲ್ಲ, ಏನಾಗ್ತದ, ರೈಟ್ ಆನ್ಸರ್ ಆಗ್ತದ. ಏನಾಗ್ತದ ರೀ, ಇದು ರೈಟ್ ಆನ್ಸರ್ ಆಗ್ತದ. ನೆಕ್ಸ್ಟ್ ನೋಡೋಣ ಮುಂದಿನ ಪ್ರಶ್ನೆ. ನೆಕ್ಸ್ಟ್ ನೋಡ್ರಿ, ಈ ಚಿತ್ರವನ್ನ ಪೂರ್ಣಗೊಳಿಸ್ರಿ, ಬಹಳ ಈಜಿ ಐತಿ, ಹೌದಾ? ಇಷ್ಟು ಗೆರೆ ಹೊಡೆದ್ರೆ ನಮ್ಗೆ ಗೊತ್ತಾಗ್ತದೆ. ಯಾಕಂತಂದ್ರೆ ಈ ರೀತಿ ಏನಾಗ್ತದ, ಈ ಚಿತ್ರ ಎಸ್, ಮೊದಲ ಆಯ್ಕೆ ನೋಡ್ರಿ, ಎರಡನೇ ಆಯ್ಕೆ ನೋಡ್ರಿ. ಈ ಆಯ್ಕೆ ರಾಂಗ್ ಆಗ್ತದ, ಇದು ರಾಂಗ್ ಆಗ್ತದ, ಇದು ರಾಂಗ್ ಆಗ್ತದ. ಎ is right answer ಆಗ್ತದ. ಬಹಳ ಈಜಿ ಇರ್ತೈತಿ. ಅದಕ್ಕೆ ಏನ್ ಮಾಡ್ರಿ, ಸಂಪೂರ್ಣವಾಗಿ ನೀವೇನ್ ಮಾಡ್ಬೇಕಪ್ಪ ಅಂತಂದ್ರ ಚಿತ್ರಗಳನ್ನ ನೀವು ಬಿಡಿಸಿ ತೆಗೆದ್ರಿ ಅಂದ್ರೆ ಒಂದ್ಸರಿ ಪ್ರಯತ್ನ ಮಾಡಿ ಸಾಕು, ಬಹಳ ಈಜಿಯಾಗಿ ನಿಮ್ಗೆ ಆನ್ಸರ್ ಅನ್ನ ಗೊತ್ತಾಗ್ತದೆ. ಇಷ್ಟು ನೋಡ್ರಿ, ಇದು ಯಾವ್ದಾಗ್ತದ ನೋಡ್ರಿ, ಇಲ್ಲಿ ಬಹಳ ಈಜಿ ಐತಿ ನೋಡ್ರಿ. ಆಯ್ಕೆಗಳನ್ನ ತೆಗೆದುಕೊಂಡ್ಬಿಡು ನಾವು, ಹೌದಾ? ಏನೂ ಇಲ್ಲ. ಎಸ್, ಓಕೆನಾ? ನೋಡ್ರಿ, ಈ ರೀತಿ ಶೇಪ್ ಯಾವ್ದಾಗ್ತದ ನೋಡ್ರಿ, ನೋಡ್ಕೋಬೇಕು, ಹೌದಾ? ಲಾಸ್ಟ್ ಒನ್, ಫಸ್ಟ್ ಒನ್, ಇದು ಏನಪ್ಪಾ ನೋಡೋಣ್ರಿ, ಇದು ಆಗೋದಿಲ್ಲ, ಹೌದಾ? ಇದು ಏನಾಗ ಆಗೋದಿಲ್ಲ. ಜಸ್ಟ್ ಇದು ನೋಡ್ರಿ, ಈ ಚಿತ್ರ ನೋಡ್ರಿ, ಹೌದಾ? ಕರೆಕ್ಟ್ ಅನಿಸ್ತದ? ಆಗೋದಿಲ್ಲ. ಯಾವ್ದಾಗ್ತದ್ರ answer? A is right answer ಆಗ್ತದ. ಎ is right answer ಆಗ್ತದ. ವಿದ್ಯಾರ್ಥಿಗಳು ಇಲ್ಲಿ ನೋಡ್ರಿ, ಈ ಒಂದು ಏನಪ್ಪಾ ಅಂತ ವೃತ್ತವನ್ನ ನಾವ್ ಏನ್ ಮಾಡ್ಬೇಕ್ರಿ, ಮತ್ತೆ ಪೂರ್ಣಗೊಳಿಸ್ಬೇಕು. ನೋಡ್ರಿ ಯಾವ ಚಿತ್ರ ಆಗ್ತದ ನೋಡ್ರಿ, ಯಾವ್ದಾಗ್ತದ್ರಿ? ಆಯ್ಕೆ ನೋಡಿದಾಗ ಬಿ, ಸಿ ಮತ್ತು ಡಿ ಯಾವ ಆಗಂಗಿಲ್ಲ. ಸಂಪೂರ್ಣವಾಗಿ ಉತ್ತರ ಯಾವ್ದಾಗ್ತದಪ್ಪ ಅಂತಂದ್ರೆ ಇದು ಏನಾಗ್ತದ, ಎ ಆಗ್ತದ. ಹೀಗೆ ವಿದ್ಯಾರ್ಥಿಗಳೇ, ಇಂಥ ಒಂದು ಜಿಯೋಮೆಟ್ರಿಕಲ್ ಫಿಗರ್ಸ್ ಒಳಗ ಬಹಳ ಈಸಿಯಾಗಿರ್ತಕ್ಕಂಥ ಪ್ರಶ್ನೆಗಳಿರ್ತಾವ. 40 ಪ್ರಶ್ನೆಗಳಿಗೆ ನೀವು 50 ಅಂಕಗಳನ್ನ ತೆಗೆದುಕೊಳ್ಬೇಕಾದ್ರೆ ನೀವೇನ್ ಮಾಡ್ಬೇಕ್ರಿ, ಪ್ರಾಕ್ಟೀಸ್ ಅನ್ನ ಮಾಡ್ಬೇಕು. ನೆಕ್ಸ್ಟ್ ನಾವು 7ನೇ ಅಧ್ಯಾಯ ಜೊತೆಗೆ ಏನ್ ಮಾಡೋಣಪ್ಪ ಅಂತ ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗೋಣ. ಹಾಗಿದ್ರೆ ಈ ಒಂದು ವಿಡಿಯೋ ಇಷ್ಟ ಆಗಿದ್ರೆ ಶೇರ್ ಮಾಡಿ, ಲೈಕ್ ಮಾಡಿ, subscribe ಮಾಡ್ರಿ. ನಿಮ್ಗೆ ಏನಾದರೂ ವಿಷಯವಾರು, ಹೌದಾ, ನಿಮ್ಗೆ ಸಿಲೆಬಸ್ ಪ್ರಕಾರ ಕ್ಲಾಸ್ಗಳು ಬೇಕಾಗಿದ್ರ ನೀವು ನವೋದಯ ಅಪ್ಲಿಕೇಶನ್ ಹಾಕಿದ್ರ ಅಪ್ಲಿಕೇಶನ್ ನಂಬರನ್ನ, ಡೇಟ್ ಆಫ್ ಬರ್ತ್, ನಿಮ್ಮ ಆಧಾರ್ ಕಾರ್ಡ್ ನಂಬರನ್ನ ಮತ್ತು ನಿಮ್ಮ ವಾಟ್ಸಪ್ ನಂಬರನ್ನ ನಮ್ಮ ಆಫೀಸ್ ನಂಬರ್ಗೆ ಏನ್ ಮಾಡ್ರಿ, ನೀವು ವಾಟ್ಸಪ್ ಮುಖಾಂತರ ಕಳಿಸಿದ್ರ ನಿಮ್ಗೆ ಪ್ರತಿದಿನ ನೀವು ಪರ್ಸನಲ್ ಆಗಿ ನಿಮ್ಮ ವಾಟ್ಸಪ್ ನಂಬರ್ಗೆ ಪ್ರತಿ ದಿವಸ ಅಧ್ಯಾಯದವಾರ ಕ್ಲಾಸ್ಗಳನ್ನು ನಾವು ಕೊಡ್ತಾ ಇರ್ತೀವಿ. ನೋಡ್ರಿ, ಚೆನ್ನಾಗಿ ಅಭ್ಯಾಸನ ಮಾಡ್ರಿ ಅಂತ ಹೇಳ್ತಾ ಇವತ್ತಿನ ಕ್ಲಾಸನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದ.